ಇದು ನೋಡಿ, ಥಮ್ಸಾ ನದಿ ಹರಿತಾ ಇದೆ ಇಲ್ಲಿ ದೇವಸ್ಥಾನ ಪಕ್ಕದಲ್ಲಿ. ತುಂಬಾ ರಭಸವಾಗಿ ಹರಿತಾ ಇದೆ ಈಶ್ವರ ದೇವಸ್ಥಾನ. ಈ ಮೂರ್ತಿನೇ ಬಹಳ ಚೆನ್ನಾಗಿದೆ, ಬ್ರಾಸ್ ಮೂರ್ತಿ ಅಂತ ಕಾಣ್ತಾ ಇದೆ. ಓಹೋ. ಒಳಗಡೆ ದೇವಸ್ಥಾನ ಒಳಗಡೆ ಫೋಟೋಗ್ರಫಿ ಮತ್ತೆ ವಿಡಿಯೋ ಇಲ್ಲ ಅಂತ ಕಾಣುತ್ತೆ. ಸೊ ಹೊರಗಡೆನೆ ಕವರ್ ಮಾಡೋಣ. ಈ ಒಳಗಡೆ ದೇವಸ್ಥಾನ ಒಳಗಡೆ ಇದೇ ತರ ಈ ಕೇವ್ ತರ ಫಾರ್ಮೇಶನ್ ಇದೆ, ಅಂದ್ರೆ ಗುಹೆ ತರ ಕಾಣಿಸ್ತಾ ಇದೆ. ಆ ಗುಹೆ ಒಳಗಡೆನೆ ದೇವಸ್ಥಾನ ಇದು, ತುಂಬಾ ಚೆನ್ನಾಗಿದೆ. ಈ ನದಿನ ದಾಟಿದರೆ ಆ ಕಡೆ ನಿಮ್ಗೆ ಬೇರೆ ಮತ್ತೆರಡು ಮಾತಾ ವೈಷ್ಣವಿ ಅಂತ ಇದೆ. ಇಲ್ಲಿ ಮಾತಾ ವೈಷ್ಣೋದೇವಿ ಗುಫಾ ಯೋಗ ಮಂದಿರ್ ನೋಡೋಣ, ಗುಫಾ ಇದೆಯಂತೆ ಇಲ್ಲಿ. ಆಹಾ, ತಲೆಯಲ್ಲಿ ಡನ್ ಅಂತ. ಓ ಜಾ ಸಕ್ತಾ ಹೋಗಕ್ಕಾಗತ್ತ ನೋಡೋಣ.
नहीं है पानी।
ಚಲ್ತೆ
हाँ चलो,
ಟ್ರೈ ಮಾಡೋಣ. ವಾಪಸ್ ಎಸೆ ಆನಾ ಹೈ ಕ್ಯಾ?
उधर आगे से आगे से चलो चलो
चलो आप चलो, आओ भाई आओ तुम आओ।
ಇದು ಬಹಳ ದಪ್ಪಗಿದ್ದವ್ರಿಗಂತೂ ಸಾಧ್ಯನೇ ಇಲ್ಲ.
हैं
ಅಬ್ಬಾ
माता रानी, जय माता रानी,
ಜಯ ಮಾತಾ ರಾಣಿ. ತುಂಬಾ ಚೆನ್ನಾಗಿದೆ, ಬಟ್
चलो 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 चलो।
ಕಷ್ಟ ಇದೆ,
हाँ लेट के
ಕೂತ್ಕೊಳ್ಬೇಕು ಕಾಣತ್ತೆ.
कोई बात नहीं। जय माता रानी।
ಜಯ ಮಾತಾ ರಾಣಿ.
आगे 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 आगे, कोई बात नहीं, आगे से जय माता रानी।
ಹಾಗೆ
नहीं निकलते, सब निकल जाते हैं श्रद्धा से, श्रद्धा से सब निकल जाते हैं। हाँ जी,
ಅಂತೂ ಬಂತು ನೋಡ, ಇಲ್ಲಿ ನೋಡಿ ಹೆಂಗ್ ಬರ್ತಾ ಇದಾರೆ ಅಂತ.
जय माता रानी जी।
ಇಷ್ಟ ಒಂದು ಮನುಷ್ಯ ಕೂತ್ಕೊಂಡು
हाँ, जैसे वहां पे है ना ये आपका जम्मू कश्मीर में हाँ।
कटरा में।
भाई जैसे आ गया एक बीच थोड़ा सा डर लग रहा था ना, हल्का सा मेरे मेरे को भी हल्का सा, मेरे को भी हल्का सा, जितना भी मोटा हो निकल जाएगा,
ಅಂತೂ ಹೊರಗಡೆ ಹಲ್ಕಾ ಸಾ ಡಲ್. ಯಾರಿಗಾದ್ರೂ ಹೊಟ್ಟೆ ಇದೆ ಅಂತಂದ್ರೆ ಇಲ್ಲಿ ಬರ್ಬೇಕು, ಎಲ್ಲ ನಿತ ಹೋಗ್ಬಿಡುತ್ತೆ.
निकल जाते सब। ये होंगे भैरवनाथ जी,
ಭೈರವನಾಥ್.
इनके इनके बिना इनके बिना माता की पूजा अधूरी है।
ಈ ಸಿಟಿನಲ್ಲಿ ಯಾ ಯಾವ ಕಡೆ ಹೋದ್ರೂ ಈ ಮಿಲಿಟರಿ ಅವ್ರ ಕ್ಯಾಂಟೇ ಜಾಸ್ತಿ ಇದೆ. ಕ್ಯಾಂಟ್ ರೋಡು ಅಥವಾ ಯಾವ್ದು Indian Army, air force air force ಕಾಣಿಸ್ತಾ ಇಲ್ಲ, ಇಂಡಿಯನ್ ಆರ್ಮಿನೇ ಜಾಸ್ತಿ ಕಾಣಿಸ್ತಾ ಇದೆ. ಝೂ ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಹೆಂಗಿದೆ ಅಂತ. ಎಂಟ್ರಿ ಟಿಕೆಟ್ ಇಲ್ಲೇ ತಗೊಬೇಕು ಅಂತ ಕಾಣುತ್ತೆ. ಇಲ್ಲಿ ನೋಡೋಣ. ಮೈಸೂರ್ ಝೂಗೆ ಕಂಪೇರ್ ಮಾಡಿದ್ರೆ ಇದು ಬಹಳ ತುಂಬಾ ಚಿಕ್ಕದನ್ ಕಾಣುತ್ತೆ. ಒಂದು ಏಟ್ ಹಂಡ್ರೆಡ್ ಮೀಟರ್ಸ್ ತನಕ ಟೋಟಲ್ ಕವರೇಜ್ ಇದೆ. ಬಟ್ ಚೆನ್ನಾಗಿದೆ, because ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿರೋದಕ್ಕಾಗಿ ಅಷ್ಟೊಂದು ಜಾಗ ಕಡಿಮೆ ಇದೆ. ಮತ್ತೆ ಪ್ರಾಣಿಗಳನ್ನ ತುಂಬಾ ಪ್ರಾಣಿಗಳು ಅಥವಾ ದೊಡ್ಡದಾಗಿ ವಿಸ್ತರಣೆ ಮಾಡಿಟ್ಟಿಲ್ಲ. ನೋಡೋಣ ಮುಂದೆ ಏನಿದೆ ಅಂತ. ಕೆಳಗಡೆ ಏನೋ ಕಾಣಿಸ್ತಾ ಇದೆ, ನೋಡೋಣ. ನೋಡಿ, ಆಸ್ಟ್ರೇಲಿಯಾಗ ಹೋಗ್ಬೇಕಂತೆ ಆಸ್ಟ್ರಿಚ್ ನೋಡೋದಕ್ಕೆ. ಎಲ್ಲ ಸಿಕ್ಬಿಡ್ತು. ಅಪ್ಪ ಶಿವ ಬಾರಿ ಇಲ್ಲಿ. ಒಂದಲ್ಲ ಎರಡೆರಡು ಇದೆ ಇಲ್ಲಿ. It's nice, ಚೆನ್ನಾಗಿದೆ. ಬಹಳ ಕಂಡೀಷನ್ ವರ್ಸ್ಟ್ ಇದೆ, ರಕ್ಕ ಪುಕ್ಕಗಳೆಲ್ಲ ಹೋಗ್ಬಿಟ್ಟಿದೆ. ಯಾಕಂತಂದ್ರೆ ಇದು ಮೈಗ್ರೆಂಟ್ಸ್ ಮೈಗ್ರೇಟೆಡ್ ಅನಿಮಲ್ ಅಂತ ಕಾಣುತ್ತೆ. ಅಂದ್ರೆ ಬರ್ಡ್ಸ್ನಲ್ಲೂ ಇದು ಇಲ್ಲಿ ಈ ವಾತಾವರಣಕ್ಕೆ ಹೆಂಗೆ ಅಡ್ಜಸ್ಟ್ ಆಗಿದೆ ಅಂತ ಗೊತ್ತಿಲ್ಲ, ನೋಡೋಣ. This is very nice to see. ಇದೊಂದು ತುಂಬಾ ಚೆನ್ನಾಗಿದೆ. ಇದು ಎರಡೇ ಇದೆ ಅಂತ ಕಾಣುತ್ತೆ. ಸ್ನೇಕ್ ಪಾರ್ಕ್ ಹೋಗ್ತಾ ಇದ್ದೀನಿ. ಒಳಗಡೆ ಸ್ನೇಕ್ ಪಾರ್ಕ್ ಅಂತ ನೋಡೋಣ, ಎಷ್ಟು ಸ್ನೇಕ್ ಇದೆ ಏನೇನು.
Finally zoo ಮುಗೀತು. Three o'clock lunch time. ನೋಡ್ತೀನಿ ಲಂಚ್ ಲಂಚ್ ಮಾಡಿದ ನಂತರ ಮತ್ ಮುಂದೆ ಹೋಗೋದಿಲ್ಲ ಅಂತ let us decide. I think ಬಂದಿದ್ದೀವಿ ಈಗ ರಾಬರ್ಸ್ ಕೇವ್ ಅಂತ. ಇದು ಡೆಹ್ರಾಡೂನ್ನಲ್ಲೇ ಸಿಟಿ ಒಳಗಡೆ ಪಕ್ಕದಲ್ಲಿದೆ. ಒಂದು ಆರರಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಇದೆ ಇದು. ಇದು ಒಳಗಡೆ ಗುಹೆ ಆಕಾರದಲ್ಲಿ ಸಮ್ ನೀರ್ ಬೀಳೋದು, ಹನಿಗಳು ಬೀಳೋದು ಏನೇನ್ ಹೇಳ್ತಾರೆ ನೋಡೋಣ. ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು ಏನಂತ. ಇದೇನೋ ಗುಹೆ ಇದೆ ನೋಡಿ, ಎಲ್ಲ ನಡ್ಕೊಂಡು ಹೋಗ್ತಾ ಇದಾರೆ ಒಳಗಡೆ. ಈ ನೀರ್ ಬೇರೆ ಮಸೂರಿ ಆ ಮೇಲ್ಗಡೆ ಬಟ್ ಬೆಟ್ಟದಿಂದ ಹಿಮಾಲಯದಿಂದ ಬರ್ತಾ ಇರೋ ನೀರಿದು ನೋಡಿ. ಇದಕ್ಕೆ ರಾಬರ್ಸ್ ಕೇವ್ ಅಂತ ಹೇಳ್ತಾರೆ. ಇನ್ನೊಂದು ಬುಚ್ಚುಪಾನಿ ಅಂತ ಹಿಂದಿನಲ್ಲಿ ಹೇಳ್ತಾರೆ. ನನ್ನ ಹತ್ರ ಏನ್ ಬಟ್ಟೆಗಳು ಇಲ್ಲ, ಪ್ಯಾಂಟ್ ಬೇರೆ ಶಾರ್ಟ್ಸ್ ಬೇರೆ, ಏನು ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿಲ್ಲ. ಒಳಗಡೆ ಹೋಗ್ಬೇಕಾದ್ರೆ ಸೊಂಟ ತನಕ ಇದೆ ನೀರಿದೆ. ಆ ಹೋಗದೆ ಇರೋದೇ ಬೆಸ್ಟ್ ಅಂತ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ಜಾರ್ತಾರೆ, ನೀರಿನ ಫೋರ್ಸ್ ಕೂಡ ತುಂಬಾ ಜಾಸ್ತಿನೇ ಇದೆ. ಬಟ್ ಒಳಗಡೆ ಚೆನ್ನಾಗಿದೆಯಂತೆ. क्या नाम है आपका?
हमारा नाम दुर्गेश कुमार शर्मा है और ये मेरी पत्नी किरण शर्मा।
क्या? हाँ हाँ, कहाँ से आए?
हम लोग दिल्ली से आए।
दिल्ली से। वाह वाह। तो अब कैसा रहा सफर अंदर? ये गुच्चू पानी।
अंदर बहुत ही अच्छा था और आ, मतलब ये समझ लो कि डर भी लग रहा था और मज़ा भी आ रहा था।
हाँ हाँ हाँ, कितना पानी कहाँ तक है?
इच्छा तो इतनी थी कि हम बहुत आगे तक जाएं, लेकिन तीन सौ साढ़े तीन सौ मीटर के बाद हम फिर वापस हो गए क्योंकि पानी का बहुत ऊपर तक आ रहा था, कमर तक आए, कमर तक पानी आया और फोन भी हमारे साथ था और उसकी कोई सेफ्टी हमारे पास नहीं थी, इसलिए फिर हम वहां से रिटर्न हुए।
हाँ, कहाँ कहाँ कमर तलक। हाँ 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 हाँ, ओके। चलो गया, नहीं तो आगे चलते थे।
<laughs> हाँ बिल्कुल, इच्छा तो ये थी कि हमें आगे तक जाना है।
बस दो ही आए साथ में।
हाँ बस दो ही लोग आए हम लोग साथ में।
ಆಲ್ರೆಡಿ ಟೈಮ್ ಆಗಿದೆ, ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗ್ತಾ ಇದೆ. ಡಿನ್ನರ್ಗೆ ಹೋಗಬೇಕು. ಇವತ್ತಿನ ಕಾರ್ಯಕ್ರಮಗಳು ಮುಗೀತು. ನಾಳೆ ಮಸೂರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ನನ್ನ ಜೊತೆ ರಘು ಕೂಡ ಇದ್ದಾನೆ, is busy. ಬೆಳಿಗ್ಗೆ around seven eight o'clock ಹೊರಡಬೇಕು. ಮತ್ತು if I going to stay ನೋಡೋಣ, ಸ್ಟೇ ಮಾಡೋಣ, ಇಲ್ಲ ಅಂತಂದರೆ ತಿರ್ಗಾ ಬರ್ ಬರ್ತೀವಿ. Will see you tomorrow with new vlog and new place. Bye bye.